ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿನ ನಮ್ಮ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಸಾದಳಲು ಎಂಬಂಥ ಗ್ರಾಮದಲ್ಲಿದ್ದೀನಿ. ನೋಡಿ ಸ್ನೇಹಿತರೆ, ಇದು ಕಬ್ಬಿನ ಗದ್ದೆಯ ನಡುವೆ ಸಂಪೂರ್ಣವಾಗಿ ಬೆಳೆದಿರುವಂಥ ಬೆಂಡೆಕಾಯಿ ಗಿಡಗಳ ಸಾಲು. ಕಬ್ಬಿನ ಸಾಲಿನ ಅಂತರದ ನಡುವೆ ಬೆಂಡೆಕಾಯಿಯನ್ನು ಬೆಳೆದವರೆ. ಸೊ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಅದೇ ರೀತಿಯಲ್ಲಿ ಏನಪ್ಪ ಅಂದರೆ ಬೆಂಡೆಕಾಯಿನ ಬಿಡಿಸ್ತಾವ್ರೆ. ಏನಪ್ಪ ಅಂದರೆ ಅದನ್ನು ಸಾಗುವಳಿ ಮಾಡಿರೋ ಕ್ಷೇತ್ರದಿಂದ ಮಾರುಕಟ್ಟೆಗೆ ತುಂಬಿಕೊಂಡು ಸೊ ಅಲ್ಲಿಂದ ಸ್ಥಳಾಂತರ ಮಾಡುವಂಥದ್ದು ಕಂಡುಬರ್ತದೆ. ತಗೊಂಡೋಗಿ ನೋಡಪ್ಪ, ಗದ್ದೆಯಿಂದ ಕೀಳುವಂಥದ್ದನ್ನ ತಗೊಂಡೋಗಿ ಹೊರಗಡೆ ಏನಪ್ಪ ಅಂದರೆ ಅಲ್ಲಿ ಒಂದು ಕಡೆ ಗುಡ್ಡೆ ಹಾಕ್ತಾರೆ. ಗುಡ್ಡೆನ ಹಾಕಿದ ಮೇಲೆ ಅದನ್ನು ಮತ್ತೆ ಬೈಫರ್ಗೇಟ್ ಮಾಡ್ತಾರೆ. ಚೆನ್ನಾಗಿರೋದನ್ನು ಒಂದು ಕಡೆ ಹಾಕ್ತಾರೆ, ಬಲ್ತಾಗಿರೋದನ್ನ ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ. ಅದರ ಜೊತೆಗೆ ಏನಪ್ಪ ಅಂತಂದರೆ ಚೆನ್ನಾಗಿರೋಂಥದ್ದನ್ನ ತಗೊಂಡೋಗಿ ನೇರವಾಗಿ ಅಲ್ಲಿಂದ ತುಂಬಿಕೊಂಡು ಮಾರುಕಟ್ಟೆ ಕ್ಷೇತ್ರಕ್ಕೆ ಮಾರಾಟ ಮಾಡುವಂಥದ್ದು ಕಂಡು ಬರ್ತಾ ಹೋಗುತ್ತೆ. ಏನಪ್ಪ ಅಂದರೆ ರೈತರು ಸಮರ್ಪಕವಾಗಿ ಬಳಸ್ಕೊಂಡಿರುವಂಥದ್ದನ್ನ ಕಾಣ್ಬೋದು. ಮಿಶ್ರ ಬೇಸಾಯ ಬೆಳೆ ಅಂತ ಕರಿತಾ ಹೋಗ್ತೀವಿ. ಅಂದರೆ ಕಬ್ಬನ್ನು ನೆಟ್ಟವ್ರೆ. ಕಬ್ಬು ಬಂದು ಆ್ಯಕ್ಚುಲಿ ನಮ್ಮಲ್ಲಿ ವಾರ್ಷಿಕ ಬೆಳೆ. ಸೊ ಕಬ್ಬಿನ ಜೊತೆಯಲ್ಲಿ ಭೂಮಿಯನ್ನು ವೇಸ್ಟ್ ಮಾಡ್ದೇ ಮಿಶ್ರ ಬೆಳೆಯನ್ನು ಬೆಳೆಯುವಂಥ ಒಂದು ಕಲೆಯನ್ನು ಇಲ್ಲಿನ ನಮ್ಮ ರೈತರುಗಳು ಅಭ್ಯಾಸ ಮಾಡ್ಕೊಂಡವ್ರೆ. ಮಿಶ್ರ ಬೆಳೆ ಕಬ್ಬಿನ ಪಟಗಳ ನಡುವೆ ಅಂಚಿನಲ್ಲಿ ಏನು ಬೆಂಡೆಯನ್ನು ಸಹ ಇಲ್ಲಿ ಬೆಳೆದಿರುವಂಥದ್ದನ್ನ ಕಾಣ್ತಾ ಹೋಗ್ತೀವಿ. ಬೆಂಡೆ ಬೆಳೆಯನ್ನು ಇವತ್ತಿನ ದಿನ ಇಲ್ಲಿ ಬೆಳೆದು ಅದನ್ನು ಕಟಾವು ಮಾಡ್ತಾ ಇರುವಂಥದ್ದು ಕಂಡು ಬರ್ತಾ ಹೋಗುತ್ತೆ. ನೋಡ್ಕೊಂಡು ಹೋದಾಗ ಇಲ್ಲಿ ಬೆಂಡೆ ಬೆಳೆಯನ್ನು ಅಥವಾ ಬೆಂಡೆಯ ಕಾಯಿಯನ್ನು ಕೀಳುವಂಥದ್ದು ದೃಶ್ಯವನ್ನು ಕಂಡೆ. ನೋಡಿ, ಇದು ಬೆಂಡೆ ಹೂವು ಎಷ್ಟು ಅದ್ಭುತ ಕಾಣಿಸುತ್ತೆ ನೋಡಿ. ಸೊ ಬೆಂಡೆ ಹೂವು ಜೊತೆಗೆ ಬೆಂಡೆಕಾಯಿ, ಬೆಂಡೆ ಮೊಗ್ಗುಗಳು ಇದ್ರ ಕಂಡು ಬರ್ತಾ ಹೋಗುತ್ತೆ. ಸೊ ಬೆಂಡೆ ಬೆಳೆಯನ್ನು ನಮ್ಮ ರೈತರು ಕಬ್ಬಿನ ನಡುವಿನ ಸಾಲುಗಳ ಅಂತರದ ನಡುವೆ ಬೆಂಡೆ ಸಾಲುಗಳನ್ನು ಹಾಕಿದ್ದಾರೆ. ನೋಡಿ, ಅದ್ಭುತವಾಗಿ ಹಾಕವ್ರೆ. ಭೂಮಿ ಏನಿದೆ ಈ ಕಬ್ಬಿನ ನಡುವೆ 5 ಅಡಿ 5 ಅಡಿಗಳ ಪಟಗಳ ಅಂತರವನ್ನು ಕಾಣ್ಬೋದು. ಸೆಂಟ್ರಲ್ಲಿ ಎರಡು ಸಾಲುಗಳನ್ನು ಬೆಂಡೆಯನ್ನು ಸಹ ಬಿತ್ತವ್ರೆ, ಸಾಲು ಸಾಲಾಗಿ ಬೆಂಡೆಯನ್ನು ಬಿತ್ತವ್ರೆ. ಹಾಗೆ ಆ ಬೇಟೆಯ ಕ್ಷೇತ್ರದಲ್ಲಿ ಯಾವ ಥರ ಬೆಂಡೆನ ಕೀಳ್ತವ್ರೆ, ಯಾವ ಥರ ಕಟಾವು ಮಾಡ್ತಾರೆ, ಜೊತೆಗೆ ಅದನ್ನು ಯಾವ ಥರ ತುಂಬ್ಕೊಂಡು ಹೋಗ್ತಾರೆ, ಅದೇ ರೀತಿಯಲ್ಲಿ ಯಾವ ರೀತಿ ಇದನ್ನು ಮಾರುಕಟ್ಟೆ ತಗೊಂಡು ಹೋಗ್ತಾರೆ. ಸೊ ನೋಡಿ, ಬೆಂಡೆಯನ್ನು ಬೆಳೆಯುವಂಥ ಕ್ಷೇತ್ರದಲ್ಲಿ ಬೆಂಡೆಯನ್ನು ಕೀಳ್ತಾ ಇದ್ದಾರೆ, ಬೆಂಡೆಕಾಯಿಯನ್ನು ಕಟಾವನ್ನು ಮಾಡ್ತಾಯಿದ್ದಾರೆ.
ಅಮ್ಮ, ಈ ಬೆಂಡೆಕಾಯಿ ಗಿಡ ಎಷ್ಟು ಎತ್ತರ ಬೆಳಿಬೋದು?
ಇನ್ನೂ ಬೆಳೀತದೆ, ಇನ್ನೊಂದು ಸ್ವಲ್ಪ.
ಇದೊಂದು 5 ಅಡಿ ಇದೆಯಾ?
ಇನ್ನೂ ಒಂದು ಸ್ವಲ್ಪ ಬೆಳೀತದೆ.
ಹಾಂ, ಈಗಾಗಲೇ 5 ಅಡಿಯಷ್ಟು ಎತ್ತರ ಬೆಳೆದಿದೆ.
ಹಾಂ, ಈಗ ಜಾಸ್ತಿ ಇದೆಯಲ್ಲ, ಇನ್ನೂ
ಇನ್ನು 5 ಅಡಿ ಹೋಗಲ್ಲ,
ಹಾಂ,
ಹೋಗಲ್ಲ ಅಷ್ಟು.
ಇನ್ನೊಂದು 2 ಅಡಿ ಹೋಗ್ಬೋದು.
ಇನ್ನೊಂದು 2 ಅಡಿ ಹೋಯ್ತು ಬಿಟ್ರೆ ಹೋಯ್ತದೆ.
ಹೌದೌದು. ಹಾಂ ಹಾಂ ಹಾಂ
ಅದೇನೋ ಕಬ್ಬಿಗೆ ಪೆಟ್ಟು ಅಂದ್ಬಿಟ್ಟು ಇದು ಮಾಡಿದ್ರೆ ಕಿತ್ತಾಕ್ತಾರೆ, ಇಲ್ಲ ಅಂದ್ರೆ ಬಿಡ್ತಾರೆ.
ಹಾಂ,
ಇನ್ನು ಚೆನ್ನಾಗಿ ಬರ್ತದಲ್ಲ ಬಿಡೋದು ಕಾಣಿ, ಕಿತ್ತಾಕದ್ದಿಲ್ಲ.
ಓಕೆ ಓಕೆ. ಹಾಂ, ಎಷ್ಟು ಮೂರು ಮೂರು ದಿನಕ್ಕೂ ಬೆಂಡೆಕಾಯಿ ಕೀಳ್ತೀರಾ, 2 ದಿನಕ್ಕೆ ಕೀಳ್ತೀರಾ?
ಹಾಂ, ಮೂರು ಮೂರು ದಿನಕ್ಕೂ ಬರ್ತದೆ.
3 ದಿವ್ಸಕ್ಕಂತ.
3 ದಿವಸಕ್ಕೆ ಒಂದ್ಸರಿ ಕೀಳ್ತೀರಾ.
ಹಾಂ
ಸೊ ಇದನ್ನು ಈ ಥರ ಕಿತ್ಕೊಂಡು ಬ್ಯಾಗಲ್ಲಿ ಹಾಕ್ಕೊತಾರೆ.
ಹಾಂ,
ಸೊ ನಂತರದಲ್ಲಿ ಇಲ್ಲಿಂದ ಮೂಟೆಯಲ್ಲಿ ತುಂಬಿಕೊಂಡು ಬೇರೆ ಕಡೆಗೆ ಅದನ್ನು ಶಿಫ್ಟ್ ಮಾಡ್ತಾರೆ.
ಬೇರೆ ಹಾಕಿ ಆದಿ ಅವ.
ಹಾಂ, ಮತ್ತು ಅದನ್ನು ಅದು ಸೋಸ್ತೀರಿ,
ಹಾಂ, ಎಲ್ಲ ಸೋಸಿ ಎಲ್ಲ ಇದು ಮಾಡ್ಬೇಕು.
ಹಾಂ ಹಾಂ, ತೋರಿಸ್ತೀವಿ. ಎಲ್ಲ ಎಲ್ಲ ಫಿಲ್ಟ್ರ್ ಮಾಡಿಬಿಟ್ಟು ಬಲ್ತಿರೋದು ಉಳ್ಕಿರೋದೆಲ್ಲ ಫಿಲ್ಟ್ರ್ ಮಾಡ್ತೀವಿ.
ಹುಳ ಗಿಳ ಇರೋದು ಉಳುಕಿರೋದನ್ನ ತೆಗೆದಾಕ್ತೀರಿ. ಹಾಂ ಹಾಂ ಹಾಂ.
ಅದಾದ್ಮೇಲೆ ಮೂಟೆ ಕಟ್ಟಿ.
ತಮ್ಮ ಹೆಸ್ರೇನಮ್ಮ?
ನಮ್ಮ ಹೆಸ್ರು ಗೌರಮ್ಮ.
ಗೌರಮ್ಮ ಅವರು. ಓಕೆ. ಸೊ ದಿನನಿತ್ಯ ನೀವು ಅಂದರೆ 2 ದಿನಕ್ಕೆ ಒಂದ್ಸರಿ ಇಲ್ಲಿ ಬಂದು ಕೀಳ್ತೀರಿ.
ಹಾಂ ಹಾಂ, ಮೂಟೆ. ಹಾಂ, ನಾಳೆ ನಾಳಕ್ಕಿಲ್ಲ ನಾಳೆ.
ಓಕೆ. ಹಾಂ ಹಾಂ ಹಾಂ. ತಮ್ಮ ಹೆಸರಮ್ಮ?
ಮಂಗಳಗೌರಿ.
ಮಂಗಳಗೌರಮ್ಮ. ಪರವಾಗಿಲ್ಲ, ನಮ್ಮ ರೈತರುಗಳು ಬುದ್ಧಿವಂತರಾಗೋರು ಇತ್ತೀಚೆಗೆ.
ಹ್ಞೂ
ಮೊದಲೆಲ್ಲ ಏನಪ್ಪ ಅಂದರೆ ಒಂದು ವರ್ಷಕ್ಕೆ ಒಂದೇ ಸಲ ಕಬ್ಬಿನ ಬೆಳೆ ಬೆಳೀತಾಯಿದ್ರು, ಸುಮ್ಮನೆ ಮನೇಲಿ ಇರ್ತಿದ್ರು.
ಹ್ಞೂ
ಇವಾಗ 5 ಅಡಿ ಅಂತರದಲ್ಲಿ ಹಾಕೊಂಡು ಕಬ್ಬಿನ ಮಧ್ಯದಲ್ಲಿ ಬೆಳೆಯನ್ನು ಬೆಳೀತಾವ್ರೆ. ಅಂದರೆ ಸಣ್ಣ ಪುಟ್ಟ ಖರ್ಚುಗಾರ ಆಗುತ್ತೆ ಅಲ್ವಾ?
ಮಾಡ್ಬೇಕಲ್ಲ, ಮಾಡದೇ ಇದ್ರೆ ಇದಾಗುತ್ತಲ್ಲ.
ಹೌದೌದು, ರೈತರೇ ಬದುಕಬೇಕು, ದೇಶವನ್ನು ಕಾಯೋಂಥದ್ದು ರೈತರು. ಒಂದು ಕಡೆ ಸೈನಿಕರು ದೇಶವನ್ನು ಕಾಯ್ತಾ ಇದ್ರೆ ಇಡೀ ದೇಶಕ್ಕೆ ಅನ್ನವನ್ನು ಹಾಕ್ತಾ ಇರೋದು ರೈತರು. ಹೌದು, ಖಂಡಿತ.
ಪೂರ್ಣ ಆಗ್ಬೇಕಂದ್ರೆ ಮಾಡಲೇಬೇಕಲ್ಲ.
ಜೀವನ ಸಾಗಿಸ್ಬೇಕಲ್ಲ. ನಿಮ್ಮ ಹೆಸರಮ್ಮ?
ಮಮತಾ.
ಮಮತಾ ಅವರು. ಇದೇ ಸಂಜೆ ಗಂಟೆ ಕೀಳ್ತೀರಾ?
ಇಲ್ಲ,
12 ಗಂಟೆಗೆ ಲಾಸ್ಟು. ಅಷ್ಟೊಳಗೆ ಕಿತ್ಬಿಡ್ತೀರಿ ಎಲ್ಲನೂ. Okay okay, thanks.
25 ದಿನ ಅಂತ ಹೇಳ್ತಾರಲ್ಲ.
ಗಿಡ ನೆಟ್ಟು 45 ದಿನಕ್ಕೆ.
ಹ್ಞೂ,
ಓಕೆ ಓಕೆ. ನಿಮಗೆ ಕೂಲಿನಮ್ಮ?
250.
ಹೌದು, ಒಂದು ದಿನಕ್ಕೆ ಆಯಿತು. ತಿಂಡಿ ಗಿಂಡಿ ನಾಷ್ಟನ ಕೊಡ್ತಾರಾ?
ಹಾಂ,
ಓಕೆ ಓಕೆ. ನೋಡಿ ಸ್ನೇಹಿತರೆ, ಇಲ್ಲಿ ಈ ಗದ್ದೆನಲ್ಲಿ ಸುಮಾರು ಒಂದು 15ರಿಂದ 20 ಜನ ಮಹಿಳೆಯರು ಬೆಳಗ್ಗೆನೆ ಬಂದು ಬೆಂಡೆಕಾಯಿಯನ್ನು, ಅದರಲ್ಲಿ ಬೆಳೆದಿರುವಂಥ ಬೆಂಡೆಕಾಯಿಯನ್ನು ಕಟಾವು ಮಾಡ್ತಾವ್ರೆ.
7 ಗಂಟೆಗೆ ಬಂದ್ವಿ ಕಣಪ್ಪ.
7 ಗಂಟೆಗೆ ಬಂದಿದ್ದೀರಾ? ಓಕೆ ಓಕೆ.
ಹಾಂ,
ಅಂದರೆ ಇಲ್ಲಿ ಆಳುಗಳು ಟೈಮಿಂಗ್ಸ್ ಲೆಕ್ಕ.
ಹ್ಞೂ,
ಓಕೆ ಓಕೆ. ನೋಡಿ, ಪಾಪ ವಯಸ್ಸಾದ ಅಜ್ಜಿದಿರೆಲ್ಲ ಬಂದು ಕಲ್ತಾವ್ರೆ.
ಏನು ಮಾಡುವಪ್ಪ, ಊಟ ಬೇಡವಪ್ಪ ನಮ್ಗೆ.
ನೋಡಿ, ವ್ಯವಸಾಯ ಅನ್ನುವಂಥದ್ದು ಪ್ರಮುಖ, ಇಡೀ ದೇಶಕ್ಕೆ ಅನ್ನವನ್ನು ನೀಡುವಂಥದ್ದು ರೈತರು.
ಹ್ಞೂ,
ನೋಡಿ, ಇವ್ರಿಗೆ ವಯಸ್ಸು ಲಿಮಿಟೇಷನ್ ಇಲ್ಲ, ಜೊತೆಗೆ ಏನಪ್ಪ ಅಂದರೆ ಜೀವನ ಸಾಗಿಸ್ಲೇಬೇಕಲ್ಲ ಅನ್ನೋ ಉದ್ದೇಶ.
ಸಾಗಿಸ್ಬೇಕಲ್ಲಪ್ಪ ನಾವು, ಸಾಗಿಸ್ಬೇಕಲ್ಲಪ್ಪ ಎಲ್ಲ.
ಹೌದು, ಇಡೀ ದೇಶಕ್ಕೆ ನೋಡಿ ಅನ್ನವನ್ನು ಹಾಕ್ತಾರಂಥದ್ದು ರೈತ ಎಷ್ಟೆಲ್ಲ ಕಷ್ಟಪಡ್ತಾರೆ ನೋಡಿ. ಆದರೂ ಮಾರ್ಕೆಟ್ಗೆ ಹೋದಾಗ ಮಾತ್ರ ಬೆಳೆ ಮಾತ್ರ, ಈ ಬೆಳೆಗೆ ಬೆಲೆ ತುಂಬ ಕಮ್ಮಿ.
ಹ್ಞೂ ಹ್ಞೂ.
ನೋಡಿ, ಬೆಳೆಗೆ ಕಷ್ಟಪಟ್ಟು ರೈತ ಬೆಳೀತಾ ಇರ್ತಾನೆ, ಸೂಕ್ತವಾಗಿರುವಂಥ ಬೆಲೆ ಸಿಗಲ್ಲ. ನೋಡಿ, ಕಟಾವು ಮಾಡುವಂಥ ಆಳುಗಳಿಗೆ ಕೂಲಿ, ಊಟದ ವ್ಯವಸ್ಥೆ, ಔಷಧಿ ಮತ್ತು ಎಲ್ಲ ಥರ ಗೊಬ್ಬರ ವ್ಯವಸ್ಥೆ ಎಲ್ಲ ಮಾಡಿದ್ರೂ ಸಹ ನಿರ್ದಿಷ್ಟವಾಗಿರುವಂಥ ರೇಟ್ ಸಿಗಲ್ಲ. ನೋಡಿ, ನಿರ್ದಿಷ್ಟವಾಗಿರುವಂಥ ರೈತರಿಗೆ ಬೆಳೆಗೆ ತಕ್ಕಂಥ ಬೆಲೆ ಸಿಗಲ್ಲ. ಮಾರ್ಕೆಟಿಗೆ ಹೋದಾಗ ಕೆ ಜಿಗೆ 5 ರೂಪಾಯಿ, 6 ರೂಪಾಯಿ, 10 ರೂಪಾಯಿಗೆ ಮಾರ್ತಾರೆ. ಮಧ್ಯವರ್ತಿಗಳೇನಪ್ಪ ಅಂದರೆ ಹಾವಳಿ ಜಾಸ್ತಿ ಇರ್ತದೆ, ಅವ್ರು ದುಡ್ಡು ಮಾಡ್ಕೊತಾರೆ. ಈ ಕಡೆ ಸಾರಿಗೆ ವೆಚ್ಚ, ಈ ಕಡೆ ಬೆಳೆಯೋದಕ್ಕಾಗುವಂಥ ಪೂರಕವಾಗಿರುವಂಥ ಎಲ್ಲ ವೆಚ್ಚ ಕಳೆದ್ರೂ ಸಹ ರೈತರಿಗೆ ಸಿಗುವಂಥದ್ದು ಕೇವಲ ಕಡಿಮೆ ಬೆಲೆ. ಆದರೂ ಸಹ ವ್ಯವಸಾಯವನ್ನು ಕೈ ಬಿಡಲ್ಲ, ಇಡೀ ದೇಶಕ್ಕೆ ಅನ್ನವನ್ನು ಹಾಕುವಂಥದ್ದು ರೈತ ಆಗಿರ್ತಾನೆ. ರೈತನ ಜವಾಬ್ದಾರಿ ಏನಿದೆ ಅದನ್ನು ಮಾಡ್ತಾ ಇದ್ದಾನೆ. ಸೊ ನೀವು ನೋಡಿದಾಗೆ ನೋಡಿ ಎಷ್ಟು ಕಷ್ಟಪಟ್ಟು ಬೆಳಗ್ಗೆ ಜಾವ 6 ಗಂಟೆ 7 ಗಂಟೆಗೆ ಬಂದು ಇಲ್ಲಿ ಕೀಳ್ತಾವ್ರೆ. ನೋಡಿ ಸ್ನೇಹಿತರೆ, ಬೆಂಡೆಕಾಯಿನ ಬೆಳೆದು ಗದ್ದೆಯಿಂದ ತಗೊಬಂದು ಇದನ್ನು ಈ ಥರ ರಾಶಿಯನ್ನು ಹಾಕ್ಕೊತಾರೆ. ಸೊ ರಾಶಿಯನ್ನು ಹಾಕೊಂಡ್ಮೇಲೆ ಇದನ್ನು ಏನು ಮಾಡ್ತಾರೆ ಅಂದರೆ ನೋಡಿ, ಅಲ್ಲಿ ಕೀಳ್ತಾವ್ರಲ್ಲ ಹೆಣ್ಣಾಳುಗಳು ಕೀಳ್ತಾವ್ರೆ. ಸೊ ಅದನ್ನು ಈ ಥರ ಕಲೆಕ್ಟ್ ಮಾಡ್ಕೊಬಂದು ಮೂಟೆ ತುಂಬ್ಕೊಬಂದು ಈ ರೀತಿಯಾಗಿ ರಾಶಿಯನ್ನು ಮಾಡ್ಕೊತಾರೆ. ನೋಡಿ, ರಾಶಿನ ಮಾಡ್ಕೊಂಡು ಈ ರೀತಿ ಒಂದು ಕಡೆ ಗುಡ್ಡೆ ಮಾಡ್ಕೊತಾರೆ. ಸೊ ಈ ಥರ ಗುಡ್ಡೆ ಮಾಡ್ಕೊಂಡಂಥ ಬೆಂಡೆಕಾಯಿಯನ್ನು ಮತ್ತೆ ಬೈಫರ್ಗೇಟ್ ಮಾಡ್ತಾರೆ. ಸೊ ಅಂದರೆ ಚೆನ್ನಾಗಿರುವಂಥದ್ದು, ಬಲ್ತಿರುವಂಥದ್ದನ್ನೆಲ್ಲ ಸಪ್ರೇಟ್ ಇಟ್ಕೊತಾರೆ. ಚೆನ್ನಾಗಿರೋದನ್ನೇ ಒಂದು ಕಡೆ ಇಟ್ಕೊತಾರೆ, ಬಲ್ತಿರೋದನ್ನೇ ಒಂದು ಕಡೆ ಬೇರೆ ಇಟ್ಕೊತಾರೆ. ಮತ್ತು ಕೆಲವೊಂದು ಕೀಟ ಗೀಟ ಹುಳ ಗಿಳ ಈ ಥರದ್ದು ಅದನ್ನೆಲ್ಲ ಬೈಫರ್ಗೇಟ್ ಮಾಡಿ ಹೊರಗಡೆ ಎಸೆಯುವಂಥದ್ದು ಕಂಡುಬರ್ತದೆ. ನೋಡೋದಕ್ಕೆ ನೋಡಿ ಎಷ್ಟು ಫ್ರೆಶ್ ಆಗಿದೆ. ಈಗ ತಾನೇ ಗದ್ದೆಯಿಂದ ತಂದಿರುವಂಥ ನೋಡಿ ಬೆಂಡೆಕಾಯಿ ಎಷ್ಟು ಫ್ರೆಶ್ ಆಗಿದೆ ನೋಡಿ, ಸಾಫ್ಟ್ ಆಗಿದೆ, ಫ್ರೆಶ್ ಆಗಿದೆ, ಎಳಸಾಗಿದೆ, ತುಂಬ ಚೆನ್ನಾಗಿದೆ. ಆಮೇಲೆ ಆರೋಗ್ಯಕ್ಕಂತೂ ತುಂಬ ಉಪಯೋಗ. ಆಲ್ರೆಡಿ ಮೊದಲೇ ಹೇಳ್ತಾರಲ್ಲ, ಬೆಂಡೆಕಾಯಿ ತಿಂದರೆ ಮೆದುಳಿನ ಶಕ್ತಿ ಪವರ್ ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ಬೆಂಡೆಕಾಯಿ ಗೊಜ್ಜು, ಬೆಂಡೆಕಾಯಿ ಪಲ್ಯ, ಬೆಂಡೆಕಾಯಿ ಸಾಂಬಾರು ಏನಾರ ವೆರೈಟಿ ವೆರೈಟಿ ಮಾಡ್ಬೋದು. ಸೊ ಇದ್ರ ಬಗ್ಗೆ ಎಲ್ಲ ಮಹಿಳೆಯರು ಚೆನ್ನಾಗಿ ಗೊತ್ತಿರುತ್ತೆ. ಇದರಲ್ಲಿ ಬೆಂಡೆಕಾಯಿನ ಬೆಳೆದಿರುವಂಥ ನಮ್ಮ ಮದ್ದೂರು ತಾಲೂಕಿನ ಸಾದಳೂರು ಗ್ರಾಮದ ವಸಂತ ಗೌಡರು ಇದ್ರ ಬಗ್ಗೆ, ಇವ್ರು ಬೆಳೆದಿರುವಂಥ ಬೆಳೆ ಬಗ್ಗೆ ಒಂದು ನಾಲ್ಕು ಮಾತನ್ನು ಆಡ್ತಾರೆ. ನಮಸ್ಕಾರ.
ಹಾಂ, ನಮಸ್ಕಾರ ಸರ್. ನಮಸ್ಕಾರ ನಮಸ್ಕಾರ.
ತಮ್ಮ ಹೆಸರು ವಸಂತ ಬಸವೇಗೌಡರಲ್ವಾ?
ಹಾಂ, ವಸಂತ್ ಕುಮಾರ್ ಬಸವೇಗೌಡ, ಸಾದಳಲು.
ವಸಂತ್ ಕುಮಾರ್ ಬಸವೇಗೌಡರು ಅಂತ, ಸಾದಳೂರು.
ಹಾಂ
ಓಕೆ ಓಕೆ, ಹೇಳಿ ಸರ್. ಈಗ ನೋಡಿ, ಈಗ ಕಬ್ಬಿನ ಮಧ್ಯದಲ್ಲಿ ನೀವು ಮಿಶ್ರ ಬೆಳೆಯನ್ನಾಗಿ ಬೆಳೆದಿದ್ದೀರಿ.
ಸರ್, ಇದು ಏನು ಅಂತಂದ್ರೆ ಈಗ ನಮ್ಮ ಕಬ್ಬು ಒಂದೇ ನಂಬ್ಕೊಂಡು ಇರೋಕ್ಕಾಗೋದಿಲ್ಲ.
ಹಾಂ
ಕಬ್ಬಿನ ಬೆಳೆಯಲ್ಲಿ ಅಂತರ ಬೆಳೆಯಾಗಿ ಈಗ 5 ಅಡಿ ಪಟ ಇರೋದ್ರಿಂದ, 5 ಅಡಿ ಸರ್ ಪಟ ಇರೋದು, 5 ಅಡಿ ಪಟ ಇರೋದ್ರಿಂದ 2 ಲೈನು ಬೆಂಡೆ ಹಾಕಿರೋದು.
ಹಾಂ ಸರ್. ಹಾಂ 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 ಹಾಂ
ಇದು ಸ್ವಲ್ಪ ಹೆಚ್ಚು ಕಮ್ಮಿ 1.75 ಎಕರೆ ಜಮೀನು, ಒಂದು 4 ಕ್ವಿಂಟಲ್ ಕಾಯಿ ಇಳುವರಿ ಬರ್ತದೆ ಸರ್, ಇಳುವರಿ ಬರ್ತದೆ.
ಹಾಂ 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 ಓಕೆ.
ಈಗ ಒಂದು 38, ಅದು ರೇಟು ವೇರಿಯೇಷನ್ ಆಯ್ತಾ ಇರ್ತದೆ, ಒಂದೇ ರೇಟ್ ಇರೋದಿಲ್ಲ.
ಹೌದೌದೌದು. ಹಾಂ
ಆದ್ರೂ ಈಗ ನಮ್ಮ ಈಗ ಲೇಬರ್ಸ್ಗೆ ಒಂದು 12 ಆಳಿಗೆ ಕೆಲಸ ಕೊಟ್ಟಂಗಾಯ್ತು, ಮತ್ತು ಕೆಲಸ ಇಲ್ಲದ ಟೈಮಲ್ಲಿ ಕೆಲಸ ಕೊಟ್ಟಂಗಾಯ್ತು, ನಮಗೂ 3 ಕಾಸು ಅನುಕೂಲ ಆಯ್ತದೆ.
ಹೌದೌದು ಹೌದೌದು.
ಈ ಕಬ್ಬನ್ನು ಮುರಿ ಮಾಡೋಕ್ಕೆ ಅದಕ್ಕೆ ಇದಕ್ಕೆಲ್ಲ ಮೀನಿಯರಿಗೆ ಅನುಕೂಲ ಆಯ್ತು.
ಹಾಂ ಹಾಂ
ಕಬ್ಬು ಒಂದೇ ಕಾಯ್ಕೊಂಡು 12-13 ತಿಂಗಳು ಬೆಳಿಬೇಕು, ತಿರ್ಗಾ ಫ್ಯಾಕ್ಟ್ರಿ ಕೊಡಬೇಕು, ಆಮೇಲೆ ಒಂದು 2 ತಿಂಗಳು ಪೇಮೆಂಟ್ ಆಯ್ತದೆ ನಮಗೆ.
ಹಾಂ ಹಾಂ
ಅದ್ರ ಬದಲಾಗಿ 3 ತಿಂಗಳ ಗಂಟೆ ಇದೇ ಬೆಳೆದ್ರೆ 3 ತಿಂಗಳು ಬರ್ತದೆ ಸರ್ ಇದು.
ಹಾಂ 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 ಹಾಂ.
3 ತಿಂಗಳ ಗಂಟ ಬೆಳೆದು ಒಂದು 4 ಕ್ವಿಂಟಲ್ 5 ಕ್ವಿಂಟಲ್ ಕಾಯಿ ಬರ್ತಿದ್ವು. ಈಗ ಚಳಿಗೆ ಸ್ವಲ್ಪ ಕಡಿಮೆ ಆಯಿತು, ಚಳಿಗೆ ಸ್ವಲ್ಪ ಕಡಿಮೆ ಆಯಿತು.
ಸೊ ಚಳಿಗೆ ಸ್ವಲ್ಪ ಕಾಯಿ ಕಡಿಮೆ ಆಗುತ್ತೆ. ಹಾಂ ಹಾಂ.
ಹಂಗಾಗಿ ಬೆಳೀತಾ ಇದ್ದೀವಿ ಸರ್.
ಓಕೆ, ಒಳ್ಳೇದು.
ಹಾಂ
ಯಾಕೆಂದರೆ ನೋಡಿ, ಈಗ ನೀವು ಹೇಳ್ದಂಗೆ ಕಬ್ಬನ್ನ ಒಂದೇ ನಂಬ್ಕೊಂಡು ವರ್ಷ ಪೂರ್ತಿ 12 ತಿಂಗಳು 13 ತಿಂಗಳು ಕಾಯ್ಕೊಂಡು ಕೂತ್ಕೊಂಡ್ರೆ ಇಲ್ಲಿ ಕಬ್ಬಲ್ಲಿ ಒಂದು ಆದಾಯನೂ ಒಂದು ರೇಂಜಿಗೆ ಕಮ್ಮಿ.
ಹಾಂ ಆಗೋದಿಲ್ಲ. ಹೌದು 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 ಹೌದು
ಜೊತೆಗೆ ನೋಡಿ ಭೂಮಿಯನ್ನು ಸಮರ್ಪಕವಾಗಿ ಬಳಸ್ಕೊಂಡಿದ್ದೀರಿ. 5 ಅಡಿ ಪಟ.
ಬಳಸ್ಕೋಬೋದು. ಆಮೇಲೆ ಇದು ಸರ್ ಗೊಬ್ಬರ, ಒಳ್ಳೆ ಹಸಿಳೆ ಗೊಬ್ಬರ ನಮ್ಮದೇ ರೋಟ್ರಿ ಚಿಕ್ಕ ಟ್ರಾಕ್ಟರ್ 5 ಅಡಿ ಪಟ್ಕೋಗುವಂಥದ್ದು ಎಲ್ಲ ನಮ್ಮದಿಂದ ಆಳಿನ ಖರ್ಚೇನು ಬರೋದಿಲ್ಲ.
ಹಾಂ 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 ಹಾಂ
ಚಿಕ್ಕ ಟ್ರಾಕ್ಟ್ರಲ್ಲಿ ರೋಟ್ರಿ ಹೊಡೆದ್ಬಿಟ್ರೆ ಎಲ್ಲ ಮಿಕ್ಸಿಂಗ್ ಆಯ್ತದೆ.
ಹಾಂ ಹಾಂ
ಅದು ಕೂಪರ್ ಅದೇ ನಮ್ಮ ಖರ್ಚು ಕಮ್ಮಿ ಮಾಡ್ಕೋಕೆ ಸಲುವಾಗಿ ಇದು ಆಯ್ತದೆ, ನಮಗೆ ಅನುಕೂಲವೂ ಆಯ್ತದೆ ಸರ್ ಇದು.
ಹಾಂ ಹಾಂ.
ಹೌದು,
ತುಂಬ ಒಳ್ಳೆ ಕೆಲಸ. ಯಾಕೆಂದರೆ ನೋಡಿ ಒಂದು ಕಡೆ ಜಮೀನನ್ನು ಸಮರ್ಪಕವಾಗಿ ಬಳಸ್ಕೊಂಡಿದ್ದೀರಿ.
ಬಳಸ್ಕೋಬೇಕು.
5 ಅಡಿ ಪಟದ ಅಂತರದಲ್ಲಿ ಮಧ್ಯದಲ್ಲಿ ನೀವು ಬೆಂಡೆನೂ ಹಾಕೊಂಡಿದ್ದೀರಿ. ಅದ್ಭುತ ಇದು. ಯಾಕೆಂದರೆ
ಹಿಂಗಾದಾಗ ಏನಾಯ್ತು ಸರ್, ನಮಗೆ ಆಳಿನ ಖರ್ಚು ಕಮ್ಮಿ ಬರ್ತದೆ. ಯಾಕೆಂದರೆ ಸರಿ 5 ಅಡಿ ಕಡ ಇದು ಕಬ್ಬು ನೆಟ್ಬಿಟ್ಟು ಮಧ್ಯೆ ಎಲ್ಲ ಕಾಳಿಗೆ ಕಳೆಗಳು ಬೆಳಗ್ಗೆ ಬೆಳೀತಾ ಇರ್ತವೆ.
ಹಾಂ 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 ಹಾಂ
ಈಗ ನಮಗೇನು ಅಂತ ಕಳೆ ಏನು ಒಂದ್ಸಲ ಕಳಿಸ್ತಾ ಇರೋ ಕಳೆನೂ ಅವಾಯ್ಡ್ ಆಯ್ತದೆ, ಈ ಬೆಳೆಗಳು ಬರ್ತಾ ಇರ್ತವೆ.
ಹಾಂ ಹಾಂ ಹಾಂ. ಕಳೆನೂ ಅವಾಯ್ಡ್ ಆಗುತ್ತೆ, ಬೆಳೆನೂ ಬರ್ತದೆ.
ಹೌದು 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 ಸರ್, ಹೌದು
ಆಮೇಲೆ ಏನಪ್ಪ ಅಂದರೆ ನೋಡಿ, ಈಗ ಮಿಶ್ರ ಬೆಳೆ ಬೆಳೆದಾಗ ಇಲ್ಲಿ ಒಂದು ಕಡೆ ಭೂಮಿ ಫಲವತ್ತತೆ ಜಾಸ್ತಿ ಆಗುತ್ತೆ.
ಹೌದು. ಭೂಮಿ ಫಲವತ್ತತೆ ಜಾಸ್ತಿ ಆಯ್ತದೆ. ಹೋದ ಸಲ ಹಿಂಗೆ ನಾವು ಇಲ್ಲಿ 2 ಎಕರೆ ಕಬ್ಬು ಬೆಳೆದಿದ್ದು ಇದೇ ಥರ ಇದು ಮಾಡಿ ಆ ಕಡೆದು.
ಹೌದು ಹೌದು. ಹಾಂ ಹಾಂ ಹಾಂ. ಸೊ ಇದು ಹಾಂ ಹಾಂ ಹಾಂ.
ಆಮೇಲೆ ಈ ಚಾಮುಂಡೇಶ್ವರಿ ನಮ್ಮ ಶುಗರ್ ಫ್ಯಾಕ್ಟ್ರಿ ನಮ್ಮ ಕಂಪಲ್ಸರಿ ಅಲ್ಲೇ ಹೊಡಿದ್ದು.
ಶುಗರ್ ಫ್ಯಾಕ್ಟ್ರಿ ಹಾಂ ಹಾಂ ಹಾಂ
ಅವರು ನಮ್ಮ 9-10 ತಿಂಗಳು ಕಬ್ಬು ನೆಟ್ಟಿದ್ದು, ಅದೇ ಬೆಂಡೆ ಎಲ್ಲ ಆದಮೇಲೆ ಇದು ಮಾಡಿದ್ದು ಬೆಂಡೆ ಟೈಮಿಗೆ.
ಹಾಂ ಹಾಂ. ಹೌದು.
ಅವರು ಬಿತ್ತ ಬಂದ್ಬಿಟ್ಟು ಜೂನ್ ಜುಲೈ ತಿಂಗಳಲ್ಲಿ ಸುಮಾರು ಒಂದು 150 ಟನ್ನು ನಮ್ಮ ಗಿಲ್ಲಿಗೆರೆ ಫ್ಯಾಕ್ಟ್ರಿ, ನಮ್ಮ ಗಿಲ್ಲಿಗೆರೆ ಸೆಕ್ಷನ್ನು ದೊಡ್ಡಿ ಫ್ಯಾಕ್ಟ್ರಿ KM ದೊಡ್ಡಿ ಆಯಿತು.
ಹಾಂ. ಸೆಕ್ಷನಲ್ಲಿಂದ KM ದೊಡ್ಡಿಗೆ, ಹಾಂ, ಚಾಮುಂಡೇಶ್ವರಿ ಶುಗರ್ಸ್ ಲಿಮಿಟೆಡ್ಗೆ. ಹಾಂ ಹಾಂ
ಅಲ್ಲಿಗೆ ನಮಗೇನು ಒಂದೇ ಸಲ ನಿವ್ವಳ ಲಾಭ ಬಂತು 3,151 ರೂಪಾಯಿ ನಮ್ಮ ಪೇಮೆಂಟ್ ಏನಾಯಿತು, ಒಂದೇ ಸಲ ಬಂತು ಸರ್, ಒಂದೇ ಸಲ ಬಂತು.
ಹಾಂ ಹಾಂ. ಏ super super. Okay okay okay, super super.
ಹೀಗೆ ಒಬ್ರಿಗೊಬ್ರು ವಿದ್ಯಾವಂತರು, ಈಗಿನ ಮಕ್ಕಳುಗಳು ವಿದ್ಯಾವಂತರು, ಈ ಸುಮ್ಮನೆ ಅಲ್ಲಿ ಇಲ್ಲಿ ಕುಂತ್ಕೊಂಡು ಇದು ಮಾಡೋದಕ್ಕಿಂತ ಹಿಂಗೆ ವ್ಯವಸಾಯದ ಕಡೆ ಗಮನ ಕೊಟ್ಟರೆ, ಗದ್ದೆ ಕಡೆ ಬಂದರೆ ಅವ್ರಿಗೆ ಐಡಿಯಾಗಳು ಬರ್ತಾ ಇರ್ತವೆ.
ಹಾಂ ಹಾಂ. ಹೌದು ಹೌದು ಹೌದು. ಯುವಕರು ಏನಪ್ಪ ಅಂದರೆ ವ್ಯವಸಾಯದ ಕಡೆ ಕ್ಷೇತ್ರಕ್ಕೆ ಕಾಲಿಟ್ಟಾಗಲೇ ಅವ್ರು.
ಕೊಡಬೇಕು, ಜಮೀನುಗಳು ಸುತ್ತ ಬಳಸ್ಕೊಬರ್ಬೇಕು, ನೋಡಬೇಕು.
ಹೌದು.
ನೋಡಿದಾಗ ಅವ್ರ ತಲೆಗೆ ಐಡಿಯಾಗಳು ಬರ್ತಾ ಇರ್ತವೆ.
ಹಾಂ. ಹೌದು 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 ಸರ್.
ಸುಮ್ಮನೆ ಎಲ್ಲೋ ಕುಂತ್ಕೊಂಡು ಎಲ್ಲೋ ಹುಡುಗರ ಜೊತೆ ಮಾಡ್ಕೊಂಡ್ರೆ ಐಡಿಯಾ ಬರೋದಿಲ್ಲ ಸರ್.
ಹೌದು ಹೌದು.
ಗದ್ದೆ ಅದು ಬೆಳೆ ಇರಲಿ ಇಲ್ದೇನೋ ಒಂದು ರೌಂಡ್ ಗದ್ದೆ ಸುತ್ತ ಹಾಕ್ಬೇಕು ಸರ್, ಅದು ನನ್ನ ಪಾಲಿಸಿ.
ಗದೆ ಸುತ್ತ ಹಾಕ್ಬೇಕು. ಹಾಂ, ಸೂಪರ್ ಸೂಪರ್ ಸರ್.
ಹಾಂ, ನಾನು ಬೆಂಗಳೂರಲ್ಲೇ ಬಸವೇಶ್ವರ ಹೈಸ್ಕೂಲಲ್ಲೇ ಓದ್ಬಿಟ್ಟು, ನಮ್ಮ ತಂದೆಯವರು ನಮ್ಮ ಚಿಕ್ಕಪ್ಪರು ಮರಾಣಿ ಕಾಲೇಜ್ ಲೆಕ್ಚರಾಗಿ ಎಷ್ಟು ಪುಟ್ಟ ಹುಡುಗರು ಅಂತ ಅಂದ್ಬಿಟ್ಟು ಆ ಟೈಮಲ್ಲೇ ನಾನು 73ಲಿ 1973ಲಿ ಅಲ್ಲಿ ಓದೋದು ವಿಜಯನಗರ ಬಸವೇಶ್ವರ ಸ್ಕೂಲಲ್ಲಿ.
ಯಾಕೆಂದರೆ ಓ ಸೂಪರ್ ಸೂಪರ್ sir. ಓ super sir, super super sir, super. Bengaluru. ಹ್ಞೂ.
ಬಿಟ್ಬಿಟ್ಟು ಬಂದು ಇಲ್ಲಿ ಮಾಡ್ದು ಚೆನ್ನಾಗಿ.
ಹಾಂ
ನಾವೆಲ್ಲ ಅಣ್ಣ ತಮ್ಮಂದಿರು 4 ಜನ ಇದ್ದು ಎಲ್ಲ ಚೆನ್ನಾಗಿ ಸಂಪಾದನೆ ಮಾಡಿದ್ವು.
ಹಾಂ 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 ಹಾಂ.
ಎಲ್ಲರೂ ಬೇರೆ ಬೇರೆ ಅವರೇ. ಅನುಕೂಲ ಆಗಿದೆ ಸರ್, ಅನುಕೂಲ ಆಗಿದೆ.
ಆದರೂ ಮೂಲ ವೃತ್ತಿ ನೋಡಿ, ಅಷ್ಟೆಲ್ಲ ಓದಿ ಬೆಂಗಳೂರಲ್ಲಿ ಓದ್ಕೊಂಡು 73ನಲ್ಲಿ ಓದ್ಕೊಂಡು ಬಂದಿದ್ರು ಸೂಪರ್ ಸರ್, ಸೂಪರ್.
ಹೌದು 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 ಹೌದು. SLC ಮುಗಿಸ್ಕೊ ಬಂದ ಸರ್ ಅಲ್ಲಿ. ಹೌದು.
ಒಳ್ಳೆ ವಿದ್ಯಾವಂತರಾಗಿದ್ದು ಜೊತೆಗೆ ಏನಪ್ಪ ಅಂದರೆ ಮಕ್ಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿದ್ರಿ.
ಹಾಂ.
ಆಮೇಲೆ ವ್ಯವಸಾಯ ಕ್ಷೇತ್ರದಲ್ಲಿ ಸಮರ್ಪಕವಾಗಿ ಬಳಸಿದ್ರಿ.
ಆಮೇಲೆ ನನಗೆ ಇನ್ನೊಂದು ಬೆಂಗಳೂರಲ್ಲಿ ವಿದ್ಯಾಭ್ಯಾಸ ಮಾಡಿದ್ರು ವ್ಯವಸಾಯದ ಕಡೆ ಚಿಕ್ಕದ್ರಿಂದ ನನಗೆ ಸುಮಾರು 5ನೇ ಕ್ಲಾಸಲ್ಲೇ ಆಳುಗಳೇನಾರ ಗದ್ದೆ ಉಳುಮೆ ಮಾಡ್ತಾಯಿದ್ದಾಗ ಊಟ ತಗೋಗುಮ್ಮ, ಆಳು ಊಟ ಮಾಡೋಕೆ ಬಂದಾಗ ನಾವು ಮೇಲೆ ಇಟ್ಕೊಂಡು ಏನು ಹೊಡಿತಿದ್ದೋ, ಹಂಗಾಗಿ ಇದ್ಮೇಲೆ ಹೆಚ್ಚಿಗೆ ಆಸಕ್ತಿ ಬಂತು ಸರ್.
ಹಾಂ. ಒಲವು ಜಾಸ್ತಿ. ಹಾಂ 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 ಹಾಂ. ಒಲವು ಜಾಸ್ತಿ, ವ್ಯವಸಾಯದಲ್ಲಿ ಒಲವು ಜಾಸ್ತಿ.
ಹಾಂ, ನಾನು 10 ವರ್ಷ 11 ವರ್ಷ ಹುಡುಗ ಇದ್ದಾವಿಂದಲೂ ವ್ಯವಸಾಯದ ಕಡೆನೇ ಹೆಚ್ಚಿಗೆ ಆಸಕ್ತಿ ಬಂತು ಸರ್ ನನಗೆ.
ಹೌದು. ಹಾಂ. ನೋಡಿ, ಬಾಲ್ಯದಿಂದಲೂ ವ್ಯವಸಾಯವನ್ನು ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ದೀರಿ.
ಹಾಂ, ಹೌದು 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 ಸರ್, ಹೌದು ಹೌದು ಹೌದು. ಅದಕ್ಕೆ ನಾನು ಹೇಳೋದೇನು ಅಂದರೆ, ಈಗಿನ ಮಕ್ಕಳುಗಳು ಅವರು PUC ಮಾಡಿ, ಡಿಗ್ರಿ ಮಾಡಿರಲಿ, ಏನೇ ಮಾಡಿರಲಿ, ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಅಲ್ಲಿದ್ದ ಬದಲು ಸುಮ್ಮನೆ ತಮಗಿರುವಷ್ಟೇ ಜಮೀನು.
ಹಾಂ ಹಾಂ. ಹಾಂ, ಹೌದು.
ಈಗ ನಮ್ಮದು 1.75 ಎಕರೆ ಅಂತ ಹೇಳಿದೆ ಸರ್, ತಮ್ಗೊಂದು 10 ಗುಂಟೆ ಇದ್ದರೂ ಅದರಲ್ಲಿ ಆರಾಮಾಗಿ ಜೀವನ ಮಾಡ್ಬೋದು ಸರ್, ಖಂಡಿತ ಮಾಡ್ಬೋದು.
ಹಾಂ ಹಾಂ, ಖಂಡಿತ ಮಾಡ್ಬೋದು. ಈಗ ನೀವು ಹೇಳ್ದಂಗೆ ನೋಡಿ, ಈ ಥರ ಬೆಳೆಗಳ ಬೆಳ್ಕೊಂಡು ತರಕಾರಿಗಳು, ಹೂಗಳು, ಹಣ್ಣುಗಳು ಹಾಕ್ಕೊಂಡು.
ಹೌದು. ಈಗ ನಮ್ಮ 1.75 ಜಾಸ್ತಿ ಹಾಕಿವಿ, ಲೇಬರ್ಸು ಎಲ್ಲ ಒಂದೇ ಕಡೆ ಓಡಾಡೋಕ್ಕಾಗೋದಿಲ್ಲ ಮಾಡೀವಿ. ಈಗ ಲೇಬರ್ಸ್ಗೂ ಮೂರು ಕಾಸು ಸಿಗ್ತದೆ.
ಹಾಂ ಹಾಂ, ಹೌದು
ಈಗ 10 ಗುಂಟೆ 15 ಗುಂಟೆ ಅವರೇ ಮನೇಲೇ ಫ್ಯಾಮಿಲಿ ಮಾಡ್ಕೋಬೋದು ಸರ್, ಮಾಡ್ಕೋಬೋದು.
ಹೌದು ಹೌದು, ಮಾಡ್ಕೋಬೋದು. ನೋಡಿ, ಈಗ ಒಂದು 20 ಆಳಿಗೂ ಆ ಕೆಲಸ ಕೊಟ್ಟಿದ್ದೀರಿ, ಪರವಾಗಿಲ್ಲ. ನೋಡಿ ಈ ಕ್ಷಣದಲ್ಲಿ.
ಹೌದು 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 ಸರ್, ಹೌದು ಹೌದು. ದಿನ ತಪ್ಪು ದಿನ, ಇವತ್ತು ಕಿತ್ತವ್ರೆ ನಾಳೆ ಇಲ್ಲ ನಾಳಿದ್ದು ನಾಳಿದ್ದು 2 ದಿನಕ್ಕೆ ಒಂದ್ಸಲ
ಹಾಂ ಹಾಂ, 2 ದಿನಕ್ಕೆ ಒಂದು ಸಾರಿ ಒಂದು 15 ಆಳು ಕೆಲಸ ಮಾಡ್ತಾವ್ರೆ ನೋಡಿ.
ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಅವ್ರಿಗೂ ಜೀವನಕ್ಕೂ ಅವಲಂಬನೆ ಆಯಿತು.
ಜೀವನಕ್ಕಾಯಿತು. ಆಮೇಲೆ ಅವ್ರಿಗೇನು ಇದ್ದಿಲ್ಲ.
ಹಾಂ
ಈಗ ಎಲ್ಲ ಈ ಕೆಲಸ ಆದಮೇಲೆ ಕ್ಲೀನಾಗಿ ಊಟ ತಂದು ಕೊಡ್ತೀವಿ, ಊಟ ಮಾಡ್ಕೊಂಡು ಈಗ 11, 11:30ಗೆ ಊಟ ಮಾಡ್ಕೊಂಡು ಹೊರ್ಟೋಯ್ತಾರೆ ಸರ್ ಅವರು, ಹೋಯ್ತಾರೆ.
ಹಾಂ, ಹೊರಟೋಯ್ತಾರೆ. ಒಂದು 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 ಕೆಲಸ ಮುಗೀತು ಅವ್ರಿಗೆ ಕಂಪ್ಲೀಟಾಗಿ.
ಹ್ಞೂ ನಮ್ಮದು ಲೇಬರ್ಸ್ಗೂ ನಮ್ಗೆ ಯಾವತ್ತೂ ತೊಂದರೆ ಕೊಟ್ಟವರಲ್ಲ, ಮಾಡ್ಕೊಂಡು ಹೋಗ್ತೀವಿ.
ಹಾಂ ಹಾಂ
ಅದರಿಂದ ನಮಗೆ ಲೇಬರ್ಸು ಬರ್ತಾರೆ
ಹಾಂ. ಆಮೇಲೆ ಇವತ್ತಿನ ದಿನಗಳಲ್ಲಿ ವ್ಯವಸಾಯ ಜೊತೆಗೆ ಇಲ್ಲಿ ಲೇಬರ್ಸ್ಗಳು ಸಹ ತುಂಬ ಕಡಿಮೆ, ಎಲ್ಲ ಕಡೆ ಸಿಗಲ್ಲ. ಎಲ್ಲ ಹೈಟೆಕ್ ಆಗಿರುವಂಥ ಜಾಬ್ಗಳಿಗೆ ಹೋಗ್ತಾರೆ, ಫ್ಯಾಕ್ಟ್ರಿಗಳು, ಇಂಡಸ್ಟ್ರಿಗಳಿಗೆ ಹೋಗ್ತಾರೆ.
ಸರ್. ಇನ್ನೊಂದು ನಮ್ಮ ಚಿಕ್ಕಪ್ಪ ಎಸ್ ಟಿ ಶಿವಣ್ಣವರು ಅಂತ ಒಬ್ರು ಅವರೇ, ಅವ್ರ ಮಕ್ಕಳುಗಳೆಲ್ಲ ಡಾಕ್ಟ್ರುಗಳು.
ಹಾಂ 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 ಹಾಂ
ಸತೀಶ್ ಡೆಂಟಲ್ ಡಾಕ್ಟ್ರು ಮಧುರಲ್ಲವ್ರೆ, ಮಹೇಶ್ ಕುಮಾರ್ ಅಂತ ಅವ್ರೆ, ಸೊಸೈಟಿಗೆಲ್ಲ ಡಾಕ್ಟ್ರುಗಳು.
ಹಾಂ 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 ಹಾಂ
ನಮ್ಮ ಚಿಕ್ಕಪ್ಪ ನನಗಿಂತ ವಯಸ್ಸು ಒಂದು 75 ಆಗಿರ್ಬೇಕು ಅವ್ರಿಗೆ.
ಹಾಂ ಹಾಂ.
ಇವತ್ತು ಗದ್ದೆಯಲ್ಲಿ ವ್ಯವಸಾಯ ಅವರೇ ಮಾಡ್ತಾರೆ ಸರ್.
ಏ ಸೂಪರ್ ಸರ್, ಸೂಪರ್ ಸೂಪರ್.
ಹ್ಞೂ, ನಮ್ಮ ಚಿಕ್ಕಪ್ಪರು ನನ್ನ ಮಗಳಿಗೆ ಹೇಳ್ತೀನಿ ನೋಡು, ಅಪ್ಪನಿಗೇನು ಒಬ್ಬನೇ ಮಾಡ್ತಾರೆ ಅಪ್ಪ ಅಂತ ಅಂದ್ಬಿಟ್ಟು, ಏಯ್ ಮಾಡ್ಬೇಕನ್ನೋ ಆರೋಗ್ಯ ಚೆನ್ನಾಗಿರ್ತದೆ ಅಂತಾರೆ ಅವರು.
ಯಾಕೆಂದರೆ ನೋಡಿ, ಹ್ಞೂ, ಹೌದು ಹೌದೌದು. ನೋಡಿ, ಈಗ ಗದ್ದೆ ಕಡೆ ಬಂದಾಗ ಫ್ರೆಶ್ ಆಗಿರೋ ಗಾಳಿ ಸಿಗುತ್ತೆ, ಆರೋಗ್ಯ ಚೆನ್ನಾಗಿ ಸಿಗುತ್ತೆ.
ಹೌದು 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 ಹೌದು, ಚೆನ್ನಾಗಿರ್ತದೆ.
ಈ ಕಡೆ ಕೃಷಿನೂ ಒಂದು ಕಡೆ ಹೋಗ್ಬೋದು.
ಅವ್ರು ಇರ್ಬೋದು.
ಹೌದು.
ಏನು ಮಕ್ಕಳೆಲ್ಲ 3 ಜನ, ಒಬ್ಬರು ವಿದೇಶದಲ್ಲವ್ರೆ, ಇಬ್ಬರು ಡಾಕ್ಟ್ರುಗಳು ಬೆಂಗಳೂರಲ್ಲವ್ರೆ, ಇಲ್ಲೊಬ್ರು ಮದ್ದೂರಲ್ಲವ್ರೆ.
ಹಾಂ,
ಲಕ್ಷಾನುಗಟ್ಟಲೆ ಸಂಬಳ ಅಲ್ಲ, ಸ್ಯಾಲ್ರಿ ಬಂದರೂ ಅವ್ರು ಯಾರನ್ನೇ ಅವಲಂಬಿಸ್ಕೊಳ್ಳಿಲ್ಲ.
ಹೌದು ಹೌದು. ಹಾಂ,
ಅವ್ರು ದುಡಿಬೇಕು, ಅವರೇ ಏನು ಮಾಡ್ತಾರೆ ಸರ್, ಮಾಡ್ತಾರೆ ಮಾಡ್ತಾರೆ.
ಹೌದು, ಸ್ವಾವಲಂಬನೆ ಮಾಡ್ಕೊಂಡಿದ್ದೀರಿ.
ಹೌದು
ಆಮೇಲೆ ಇನ್ನೊಂದೇನಪ್ಪ ಅಂದರೆ ಆತ್ಮಸ್ಥೈರ್ಯ ಚೆನ್ನಾಗಿದೆ ನಿಮ್ಮದು.
ಹೌದು, ಚೆನ್ನಾಗದೆ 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 ಚೆನ್ನಾಗದೆ.
ಹೌದು, ಯಾಕೆ ನೋಡಿ, ನಿಮ್ಮಂಥ ಉತ್ಸಾಹ ಯುವಕರಲ್ಲಿ ಇಲ್ಲ.
ಇಲ್ಲ, ಈಗ ಇನ್ನೊಂದು ಸರ್, ನಮಗೆ ಮಾರ್ಗದರ್ಶನ ಅಂದರೆ ನನಗೀಗ 66 ವರ್ಷ ಆಯಿತು, ನಮ್ಮ ಚಿಕ್ಕಪ್ಪರಿಗೆ 75 76 ಮೇಲೆ ಆಗದೆ.
ಈಗಿನ ಯುವಕರಲ್ಲಿ ನಿಮ್ಮಂಥ ಉತ್ಸಾಹ ಇಲ್ಲ ಸರ್. ಹಾಂ ಹಾಂ ಹಾಂ
ಆದರೂ ನಮ್ಮ ಚಿಕ್ಕಪ್ಪರೇ ನಮ್ಮ ಮಾರ್ಗದರ್ಶನ ಸಹ.
ಹಾಂ,
ಅವ್ರು ನೋಡಿ ನಮಗೆ, ನೋಡ್ರಿ ನಮ್ಮ ಚಿಕ್ಕಪ್ಪರೇ ಹಿಂಗೆ ಮಾಡ್ತಾರಲ್ಲ.
ಹೌದು. ನೋಡಿ, ಅವ್ರ ಮಾರ್ಗದರ್ಶನ, ಅವ್ರ ಆದರ್ಶದಲ್ಲಿ ನೋಡಿ ನೀವು ಚಿಕ್ಕ ವಯಸ್ಸಿನಿಂದನೂ.
ಹೌದು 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 ಹೌದು. ಹಂಗೆ ಮಾಡಿ ಈಗ ಬೇರೆಯವ್ರು ನೋಡಿ ಅವ್ರು ಹೆಂಗೆ ಮಾಡ್ತಾರಲ್ಲ, ನಾನು ಯಾಕೆ ಮಾಡಬಾರ್ದು ಅಂತ ಮನ್ಸಿಗೆ ಬರಬೇಕು ಸರ್, ಮನ್ಸಿಗೆ ಬರಬೇಕು.
ಹಾಂ, ಖಂಡಿತ ಖಂಡಿತ. ನೋಡಿ, ಈಗ ನಿಮ್ಮ ಉತ್ಸಾಹ ಇದೆಯಲ್ಲ, ಚಿಕ್ಕ ಮಕ್ಕಳಲ್ಲಿ ನೋಡಿದ್ ನೀವು ನಿಮ್ಮ ಚಿಕ್ಕಪ್ಪರನ್ನ ನೋಡ್ಕೊಂಡು ಅವಲಂಬನೆ ಮಾಡ್ಕೊಂಡು ನೋಡಿ 66 67 ವರ್ಷದಲ್ಲೂ ಸಹ ಇದನ್ನೇ ನೀವು ಫಾಲೋ ಅಪ್ ಮಾಡ್ಕೊಂಡಿದ್ದೀರ, ತುಂಬ ಖುಷಿ ಆಯಿತು.
ಹೌದು, ಮಾಡ್ಕೊಂಡು ಇವತ್ತೂ ನಮ್ಮ ಚಿಕ್ಕಪ್ಪರವರು ಇವತ್ತೂ ಮಾಡ್ತಾರೆ. ಹೌದು ಹೌದು, ಇದೇ ಮಾಡ್ತೀವಿ ಸರ್.
ಯಾಕೆಂದರೆ
ಆಮೇಲೆ ಬೇರೆ ಏನಿಲ್ಲ ನಮಗೇನು, ಬೇರೆದು ಯಾವ ಚಟ ಅದು ಇದು <coughs> ನಮ್ಮ ಬೇರೆ ಯಾವುದು ಅಂಟಿಸ್ಕೊಳ್ಳಿಲ್ಲ ಅಂಟಿಸ್ಕೊಳ್ಳಿಲ್ಲ.
ಹಾಂ ಹಾಂ, ನೋಡಿ, ಹಂಗೂ ಈ ಕಬ್ಬೆಲ್ಲ ನಿಮ್ಮದೇ ಅಲ್ವಾ?
ಹಾಂ, ಅದು ನಮ್ಮದೇ, ಕೆಳಗಡೆ ನಮ್ಮದೇ. ಹೋದ ಸಲ ಅದಕ್ಕೆಲ್ಲ ಬೆಂಡೆ ಹಾಕಿದ್ದು ಸರ್.
ಹಾಂ ಹಾಂ ಹಾಂ, ಅದಕ್ಕೂ ಬೆಂಡೆ ಹಾಕಿದ್ರಿ.
ಹಾಂ, ಬೆಂಡೆ ಹಾಕಿದ್ದು. ಇದು ಕೂಳೆ ಕಬ್ಬು, ತೆಂಗಬ್ಬು ಕೊಟ್ಬಿಟ್ಟು ಫ್ಯಾಕ್ಟ್ರಿ ತಗೊಂಡಿದ್ದು ಕೂಳೆ ಕಬ್ಬು ಸರ್ ಅದು.
ಓಕೆ ಓಕೆ. ಹಾಂ ಹಾಂ, ಓ, ಕೂಳೆ ಕಬ್ಬು ಇಷ್ಟು ಚೆನ್ನಾಗಿ ಬಂದಿದೆಯಾ? ಏ ಸೂಪರ್ ಸರ್, ಸೂಪರ್.
ಎಲ್ಲ ನಮ್ಮೂರವ್ರು ಹಂಗೆ ಅಂತಾರೆ, ಕೂಳೆ ಕಬ್ಬಣ್ಣ ಇದು ಅಂತ.
ನನಗೀಗ ಆಶ್ಚರ್ಯ ಆಯ್ತು, ಯಾಕೆಂದರೆ ಕೂಳೆ ಕಬ್ಬು ತನಗಬ್ಬಿಗಿಂತ ಚೆನ್ನಾಗಿ ಬಂದಿದೆ.
ಹೋದ ಸಲ ಬೆಂಡೆ ಹಾಕಿದ್ದು ಅದು ಮೇಲ್ಗಡೆ ಪ್ಲಾಟು 150 ಟನ್ನು ನಮ್ಮ ಚಾಮುಂಡೇಶ್ವರಿ ಶುಗರ್ ಫ್ಯಾಕ್ಟ್ರಿ ಕಡೆಯಿಂದ ಗಿರಿಗಿರ ಸೆಕ್ಷನ್ ನಮ್ಮದು ಬಿತ್ತನೆ ಕೊಡಿಸಿದ್ರು ಸರ್.
ಹಾಂ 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 ಹಾಂ, ಏ ಸೂಪರ್ ಆಗಿದೆ.
ಹಾಂ, ಆಮೇಲೆ ಬಿತ್ತನೆ ಕೊಡಿಸಿದ್ರು ನಮಗೆ ಆಶ್ಚರ್ಯ ಆಯ್ತು ಸರ್.
ಯಾಕೆಂದರೆ ತನಗಬ್ಬಿಗಿಂತ ತುಂಬ ಚೆನ್ನಾಗಿದೆ. ಹಾಂ,
ಗದ್ದೆಲ್ಲ ಒಂದು ತಿಂಗಳು 2 ತಿಂಗಳು ಅದೇ ಕಬ್ಬು ಬಿತ್ತನೆ ಬರಬೇಕಲ್ಲ, ಲೇಟಾಗಿ ಕಡ್ಕೋದ್ರು.
ಹೌದೌದು. ಹಾಂ ಹಾಂ,
ಕೊನೆಗೆ ಏನೈತಿ ಎಲ್ಲ ಆದಮೇಲೆ 3 ದಿನಕ್ಕೆ 2 ದಿನ 3 ದಿವಸದಲ್ಲಿ ಪೇಮೆಂಟ್ ಬಂದ್ಬಿಡ್ತು ಸರ್ ನಮಗೆ.
ಅದ್ಭುತ ಅದ್ಭುತ.
ಹಾಂ, ಹೌದು ಹೌದು ಹೌದು.
ಯಾಕೆ ಕರೆಕ್ಟ್ ಟೈಮ್ಗೆ ಪೇಮೆಂಟ್ ಸಿಕ್ಕಿದಾಗ ನಿಮಗೂ ಒಂದು ಕಡೆ ಸಾಲ ಸೌಲಭ್ಯ ಏನು ಮಾಡಿರ್ಕೊಂಡಿದ್ರೆ ಎಲ್ಲ ಕ್ಲಿಯರ್ ಮಾಡೋಕೆ ಅನುಕೂಲ ಆಯ್ತದೆ.
ನನಗೂ ಅದೇ ಆಶ್ಚರ್ಯ ಆಗೋಯ್ತು. ಅವರಂದು ನಮ್ಮ ಸೂಪ್ರಜರು ಇಲ್ಲ ಸರ್, ನಿಮ್ಗೆ 2 ದಿನಕ್ಕೆ ಬರ್ತದೆ ಅಂತ.
ಹಾಂ
ಇವ್ರೇನಪ್ಪ ಹಿಂಗಂತಾರಲ್ಲ ಅಂದ್ಬಿಟ್ಟು ಸುಮ್ಮನಿದ್ದೆ.
ಹಾಂ
ಆಗ 2 ದಿನಕ್ಕೆ ನನ್ನ ಮೊಬೈಲ್ಗೆ ನಮ್ಮದು DCC Bank ಮೆಸೇಜೇ ಬಂದ್ಬಿಡ್ತು ಸರ್.
ಹಾಂ, payment. ಹಾಂ ಹಾಂ, Super super. ಯಾಕಂದರೆ ಕರೆಕ್ಟ್ ಟೈಮಿಗೆ ಸಿಕ್ಕಿದಾಗ ಒಂದು ಕಡೆ ನಿಮಗೆ ಕರೆಕ್ಟಾಗಿ ಅನುಕೂಲನೂ ಆಗುತ್ತೆ.
ಹೌದು
ಪೇಮೆಂಟ್ ಕರೆಕ್ಟಾಗಿ ಸಿಕ್ಕಿದಾಗ ರೈತನಿಗೆ ಅದು ಒಂದು ಕಡೆ ಖುಷಿ, ಇರೋ ಬರೋ ಸಾಲ ತೀರಿಸ್ಕೊಂಡು ಆರಾಮಾಗಿ.
ಹೌದು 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 ಹೌದು. ಆಮೇಲೆ ಇನ್ನೊಂದು ಸಹ ನಾವು ಅಲ್ಲಿ ಇಲ್ಲಿ ಕುಂತ್ಕೊಂಡು ಹರಟೆ ಹೊಡ್ಕೊಂಡು ಇಲ್ಲ, ನಮ್ದೇನಿದ್ರು ಆಳುಗಳಿಗೆ ಏನಾದ್ರು ಬೇಕಾದಾಗಲೇ ನಮ್ಮ ಅಂಗಡಿ ಹತ್ರ ಹೋಗೋದು.
ಹಾಂ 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 ಹಾಂ
ಅಲ್ಲಲ್ಲ, ಈಗ ಇವರು ಬಿಡಿ ಬಿಡಿ ಏನಾದ್ರು ಇದ್ದಾಗ ನಮ್ಮ ಅಂಗಡಿ ಹತ್ರ ಹೋಗ್ತೀವಿ.
ಹಾಂ
ಇಲ್ಲ ಅಂದ್ರೆ ನಮ್ಮ ಅಂಗಡಿ ಎಲ್ಲಾದ್ರೂ ನಮ್ಗೆ ಗೊತ್ತಿಲ್ಲ, ನಮ್ಮ ಹೋಗೋದಿಲ್ಲ ಸರ್, ಹೋಗೋದಿಲ್ಲ ಹೋಗೋದಿಲ್ಲ.
ಹಾಂ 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 ಹಾಂ.
ಇಲ್ಲಿ ಬಂದ ಗದ್ದೆ, ಇಲ್ಲ ಅಂದ್ರೆ ಮನೆ.
ತುಂಬ ಚೆನ್ನಾಗಿ, ತುಂಬ.
ಹಾಂ,
ಯಾಕೆಂದರೆ ನಿಮ್ಮ ಆದರ್ಶಗಳು ಈಗಿನ ಯುವಕರಲ್ಲಿ, ಯುವಜನತರಲ್ಲಿ, ಯುವ ರೈತರಲ್ಲಿ ಇರಬೇಕು.
ಇಲ್ಲ, ನಮ್ಗೆ ಆದರ್ಶ ನಮ್ಮ ಚಿಕ್ಕಪ್ಪರೇ, ನಮ್ಮ ತಂದೆ ತಾಯಿ ಮಾರ್ಗದರ್ಶನ ನಮ್ಮ ಚಿಕ್ಕಪ್ಪರೇ ನಮಗೆ ಆದರ್ಶ.
ಹೌದು ನೋಡಿ, ನಿಮ್ಮ ಚಿಕ್ಕಪ್ಪವರಿಂದ ನೀವು ಕಲ್ತಿದ್ದು ವ್ಯವಸಾಯ ಇವತ್ತಿಗೆ ನೀವು ಫಾಲೋ ಅಪ್ ಮಾಡ್ಕೊಂಡು ಹೋಗಿದ್ದೀರಿ.
ಹೌದು ಹೌದು ಸರ್. ಎಷ್ಟೇ ಪುಟ್ಟ ಹುಡುಗರು ಲೆಕ್ಚರರ್ ಆಗಿದ್ದರು, ಅವ್ರು ಪಾಠ ಮುಗಿಸ್ಕೊಬಂದು ಗದ್ದೆಲಿ ಕೆಲಸ ಮಾಡೋದು ಸ್ವಾಮಿ.
ಹಾಂ ಹಾಂ ಹಾಂ. ಓ ಸೂಪರ್ ಸೂಪರ್. ಹಾಂ, ಇವತ್ತಿನದಲ್ಲಿ ಇಲ್ಲ ಅವರು ಯಾರುಗಳು.
ತೀರೋಬಿಟ್ರು.
ಹೌದು.
ಕನ್ನಡ ಪಂಡಿತರವರು ಮುಗಿಸ್ಕೊಬಂದು ಅವರು ಮಹಾರಾಣಿ ಕಾಲೇಜಲ್ಲಿ ಇದ್ದಾಗಲೇ ನಾನು ಅಲ್ಲಿದ್ದಿದ್ದು.
ಹಾಂ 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 ಹಾಂ.
ಮುಗಿಸ್ಕೊಬಂದು ಗದ್ದೆಲಿ ಕೆಲಸ ಮಾಡೋರು ಸರ್.
ತುಂಬ ತುಂಬ ಖುಷಿ ಆಯ್ತು. ಯಾಕೆಂದರೆ ಇಷ್ಟೆಲ್ಲ ವಿದ್ಯಾಭ್ಯಾಸ ಮಾಡಿ.
ಆಮೇಲೆ ಕೆಲವ್ರು ಹೇಳ್ತಾರೆ, ಇವ್ನಿಗೇನಪ್ಪ ಎಲ್ಲ ಮಸ್ತಾಗದೆ, ಇವ್ನ ಯಾಕೆ ಹಿಂಗೆ ಮಾಡಬೇಕು ಅಂತ.
ಹಾಂ, ತಪ್ಪು.
ಅದು ತಪ್ಪು ಸರ್, ಅದು ತಪ್ಪು ತಪ್ಪು ತಪ್ಪು.
ಹೌದು ಹೌದು ಹೌದು.
ಈಕೆ ನಾವೇ ಕುಂತ್ಕೊಂಡ್ರೆ ನಮ್ಮ ಮಕ್ಕಳುಗಳು ಇನ್ನೂ ಆರಾಮಾಗಿ ಕುಂತ್ಕೋತಾರೆ.
ಆ ಸೋಂಬೇರಿತನ ಅನ್ನೋದು ಸೃಷ್ಟಿಯಾಗ್ಬಿಡುತ್ತೆ.
ಬಂದ್ಬಿಡ್ತದೆ ಬಂದ್ಬಿಡ್ತದೆ ಸ್ವಾಮಿ, ನಿಜ.
ಹೌದೌದು. ಈಗ ನೋಡಿ, ಈ ವಯಸ್ಸಲ್ಲಿ ನೀವು ದುಡಿತಾ ಇದ್ದೀರಿ, ನಿಮ್ಮ ಮಕ್ಕಳು ನಿಮ್ಮ ನೋಡ್ಕೊಂಡು ಫಾಲೋ ಅಪ್ ಮಾಡ್ತಾರೆ.
ಈಗ ನಾ ಮಾಡಿದ್ರೆ ತಡಿ ನಮ್ಮ ಅಪ್ಪಾಜಿ ಹೋಯ್ತದೆ ಅಂತ ಅಂದ್ಬಿಟ್ಟು ಅವನು 7 ಗಂಟೆಗೆ ಹೇಳು, 5 ಗಂಟೆ 6 ಗಂಟೆಗೆ ಹೇಳ್ತಾವನೀಗ.
ಹಾಂ, ಹೌದೌದು.
ಈಗ ಇವ್ರಿಗೆಲ್ಲ ತರಬೇಕಲ್ಲ ಸರ್, 5 ಗಂಟೆ 6 ಗಂಟೆಗೆ ಹೇಳ್ತಾನೆ. ಸೊಸೆನೂ ಅಷ್ಟೇ, ನಮ್ಮ ಮನೇಲೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗದೆ.
ಹಾಂ ಹಾಂ ಹಾಂ
ಸೊಸೆ ಒಂದು 15 ಆಳು 20 ಆಳಾದ್ರೂ ಬೇಜಾರು ಮಾಡ್ಕೋಲ್ಲ ಸರ್, ಎಲ್ಲ ಅಡುಗೆ ಮಾಡಿ ಕ್ಲೀನಾಗಿ ತಂದು ಬಡಿಸ್ತಾರೆ.
ಹಾಂ ಹಾಂ. ತುಂಬ ತುಂಬ ಖುಷಿ ಆಯಿತು ಸರ್.
ಆಯಿತು ಸರ್, ನಮಸ್ಕಾರ.
ನಮಸ್ಕಾರ. Thank you, thank you, ಧನ್ಯವಾದ.
ಆಯ್ತು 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 ಆಯಿತು.
ಯಾಕೆಂದರೆ ನಿಮ್ಮಿಂದ ತುಂಬ ಜನ ರೈತರಿಗೆ ಉತ್ಸಾಹ ಸಿಗಲಿ. ಯಾಕೆಂದರೆ ನಿಮ್ಮ ಸ್ಪಿರಿಟ್ ಇದೆಯಲ್ಲ ನೋಡಿ, ಈ ಸ್ಪಿರಿಟ್ ಉತ್ಸಾಹ ಎಲ್ಲ ಯುವ ರೈತರಲ್ಲಿ ಬರಬೇಕು. ಆ್ಯಕ್ಚುಲಿ ನಿಮ್ಮಿಂದ ಒಂದು ಒಳ್ಳೆ ಇಂಟರ್ವ್ಯೂ ಆಯಿತು. ಸೊ ಇದನ್ನು ನಾನು ಆ್ಯಕ್ಚುಲಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀನಿ. ನಿಮ್ಮನ್ನು ನೋಡಿ ಯುವ ಜನತೆ ಏನಪ್ಪ ಅಂದರೆ ನಿಮ್ಮಿಂದ ಒಂದಷ್ಟು ಆದರ್ಶಗಳನ್ನ ಕಲ್ತ್ಕೊಂಡು ವ್ಯವಸಾಯದಲ್ಲಿ ಮತ್ತೆ ಮುಳುಗಲಿ ಅನ್ನೋದು ನನ್ನ ಅಭಿಲಾಷೆ.
ಏ ಮಾಡಿ ಸರ್, ನಮ್ಮದು ಇವತ್ತಿನ ಕಾಲಕ್ಕೆ. ಹೌದು, ಇವತ್ತಿನ ಕಾಲಕ್ಕೆ ಟ್ಯಾಕ್ಟ್ರುಗಳು ಉಳುಮೆ ಮಾಡೋಕ್ಕೆ ಯಂತ್ರೋಪಕರಣಗಳು ಎಲ್ಲ ಬಂದವೆ.
ಹಾಂ
ಆದರೆ ನಾವು 76, 77 ಸ್ಕೂಲ್ ಬಿಟ್ಟು SSLC ಮುಗಿಸಿ ಊರಿಗೆ ಬಂದಾಗ ಇಷ್ಟೊಂದು ಯಂತ್ರೋಪಕರಣಗಳು ಇರಲಿಲ್ಲ.
ಹಾಂ ಹಾಂ ಹಾಂ, ಹೌದು.
ಬೆಳಿಗ್ಗೆ 5 ಗಂಟೆಗೆ ಏರ್ ಕಟ್ಕೋರು ಸರ್.
ಹಾಂ,
ಇವತ್ತು ಒಬ್ಬ ಮನುಷ್ಯ ಏರಲ್ಲಿ ಒಂದು ಅರ್ಧ ಎಕರೆ ಉಳಿದ ಕಷ್ಟ.
ಹೌದು.
ನಾವು 1 ಎಕರೆ 1.5 ಎಕರೆ ಗದ್ದೆ ಹೊಡಿತಾ ಇದ್ದೆ ಸರ್.
ತುಂಬ ತುಂಬ ಖುಷಿ ಆಯಿತು.
ಉಳುಮೆ ಮಾಡ್ತಾಯಿದ್ದು, ದನಗಳ್ನ ಹಂಗೆ ನೋಡ್ಕೊತಾ ಇದ್ದು ಮಾಡ್ತಿದ್ದು
ಹೌದೌದು. ಇಲ್ಲ, ಉತ್ಸಾಹ ಇದ್ದೀರಿ. ಈಗ ನೋಡ್ತಾ ಇದ್ದೀನಿ, ಕಣ್ಣಾರೆ ನೋಡ್ತಿದ್ದೀರಲ್ಲ, ತುಂಬ ಉತ್ಸಾಹವಾಗಿ ಇಷ್ಟೆಲ್ಲ ಮಾಡಿದಿರಿ. ಆದರೂ ತುಂಬ ಖುಷಿ ಆಯಿತು. ಈಗಿನ ಯುವಜನತೆಗೆ ನಿಮ್ಮಿಂದ ಕಲಿಯುವಂಥ ಪಾಠ ಇದ್ದೇ ಇದೆ.
ಸರ್. ಈಗ ವಯಸ್ಸಲ್ಲಿ ಏರ ಕಟ್ಟಿದ್ರೆ ನಾನು ಈಗ ಏನು ನಮ್ಮ ಹತ್ರ ದನಗಳಿಲ್ಲ, ಎಲ್ಲ ಟ್ಯಾಕ್ಟ್ರ್ ಮಾಡ್ಕೊಂಡ್ರೆ ಮಗ ಕಟ್ಟಿದ್ರೆ ನಾನು ಸಾಯಂಕಾಲ ಆಗಲಿ ನನಗೆ ಬೇಜಾರಿಲ್ಲ ಸರ್.
ಹಾಂ, ಖಂಡಿತ. ಯಾಕೆಂದರೆ ಉತ್ಸಾಹ ಚೆನ್ನಾಗಿದೆ, ನೋಡಿದ್ರಲ್ಲ ನಿಮ್ಮಲ್ಲಿ ಯುವ ಉತ್ಸಾಹ ಏನಿದೆ ತುಂಬ ಚೆನ್ನಾಗಿದೆ.
ಕ್ಲೀನಾಗಿ ಒಂದು ಪಟ ಹೊಡಿಬೇಕಾಗಲಿ ಏನೇ ಆಗಲಿ ಭಾರಿ ಕ್ಲೀನಾಗಿ ಒಂದೇ ನ್ಯಾರು ಕುಡಿತೀನಿ ಸರ್ ನಾನು.
Thank you sir, thank you, ಧನ್ಯವಾದ.
ಆಯ್ತು ಆಯಿತು ಆಯಿತು.
Thank you, thank you.
ಅವರು ಅಷ್ಟೇ, ನಿಮಗೆ ನಮ್ಮ ಪಕ್ಕದ ಗದ್ದೆ ನಟರಾಜು ಅಂತ ಇವರು ಅಷ್ಟೇ ಚೆನ್ನಾಗಿ ಮಾಡ್ತಾರೆ ಸರ್, ಮಾಡ್ತಾರೆ ಮಾಡ್ತಾರೆ.
ಹಾಂ ಹಾಂ ಹಾಂ, ಓಕೆ ಸರ್, ಓಕೆ, ಧನ್ಯವಾದ, ಧನ್ಯವಾದ.
ಹಾಂ, ಹಿಂಗೆ ನಮ್ಮ ಅಕ್ಕಪಕ್ಕ ಹಿಂಗಿರೋದಕ್ಕೆ ನಮಗೆ ಭಾರಿ ಅನುಕೂಲ ಸರ್.
Thank you sir, thank you so much. ಹೌದು, ತುಂಬ ಖುಷಿ.
ಹಾಂ, ಇಲ್ಲಿ ಅಸೂಯೆ ಪಟ್ಕೋರು ಯಾರೂ ಇಲ್ಲ, ಅಸೂಯೆ ಪಟ್ಕೋರು ನಮ್ಮ ಅಕ್ಕಪಕ್ಕ ಯಾರೂ ಇಲ್ಲ, ಯಾರೂ ಇಲ್ಲ.
ಯಾಕೆಂದರೆ ಹೌದು ಹೌದು, ಯಾರೂ ಇಲ್ಲ, ಯಾರೂ ಇಲ್ಲ. ನೋಡಿ, ಓಡಾಡ್ತೀರಿ, ಒಳ್ಳೆ ಆರೋಗ್ಯವಾಗಿದ್ದೀರಿ.
ಹೌದು ಹೌದು.
ನೋಡಿ, ಬೆಳಗಿನ ಜಾವದಲ್ಲಿ ಒಳ್ಳೆ ಫ್ರೆಶ್ ಆಗಿರುವಂಥ ಗಾಳಿ ಸಿಗುತ್ತೆ, ಹೆಲ್ತಿಯಾಗಿರ್ತೀರಿ. ಸೊ ಈ ಉತ್ಸಾಹ ಎಲ್ಲರಲ್ಲೂ ಇರಬೇಕನ್ನೋದು ನನ್ನ ಅಭಿಲಾಷೆ.
ಹಾಂ, ಆಯಿತು ಸ್ವಾಮಿ, ಆಯ್ತು ಆಯ್ತು ಆಯಿತು, ನಮಸ್ಕಾರ.
ನಮಸ್ಕಾರ sir, thank you, thank you, thank you.